ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅದಾದ ನಂತರ ನಾವು ಟ್ಯಾಪಿಂಗ್ ಥೆರಪಿ ಮಾಡ್ತೀವಿ. ಅಂದ್ರೆ ಯಾವುದೋ ಒಂದು ದೇಹದ ಒಂದು ಭಾಗದಲ್ಲಿ ಟ್ಯಾಪ್ ಮಾಡ್ತೇವೆ, ಮುಖದಲ್ಲಿರ್ಬೋದು, ಕುತ್ತಿಗೆನಲ್ಲಿರ್ಬೋದು, ಕೈಗಳಲ್ಲಿ, ಎದೆಯ ಭಾಗದಲ್ಲಿ, ಈ ತರ ಟ್ಯಾಪಿಂಗ್ ಥೆರಪಿ ಅಂತ ಹೇಳ್ತೀವಿ. ಅದನ್ನ ಯಾಕೆ ಮಾಡಿಸ್ತೀವಿ ಅಂತಂದ್ರೆ ಎಷ್ಟೋ ಜನಕ್ಕೆ ಅದು ಆ ಸಿಸ್ಟಮ್ ಗೊತ್ತೇ ಇರೋದಿಲ್ಲ. ನಮ್ಮ ಒಂದು ಕಾಯಿಲೆಗಳಿಗೆ, ಮನಸ್ಸಿನ ರೋದನೆಗಳಿಗೆ ಟ್ಯಾಪ್ ಮಾಡೋ ಸಿಸ್ಟಮ್ ಇಂದನೇ, ಅದ್ರಿಂದನೇ ಎಷ್ಟೋ ಅದನ್ನ ವಾಸಿ ಮಾಡ್ಕೊಳ್ಬೋದು, ಶಾಂತವಾಗಿರ್ಬೋದು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ನೀವೆಲ್ಲ ಪಾರ್ಲರ್ಗೆ ಹೋಗಿದ್ರೆ ಗೊತ್ತಿರುತ್ತೆ ಅನ್ಸುತ್ತೆ, ಎಲ್ಲರೂ ಆಲ್ಮೋಸ್ಟ್ ಪಾರ್ಲರ್ಗೆ ಹೋಗಿರ್ತಾರೆ ಒಂದಲ್ಲ ಒಂದ್ಸಲ. ಸೊ ಅಥವಾ ಏನಂತಾರೆ, ಪಾದಗಳಿಗೆ ಏನೋ ಮಾಡಿಸ್ಕೊಂತಾರಲ್ಲ, ಮೆನಿಕ್ಯೂರ್ ಪೆಡಿಕ್ಯೂರ್ ಕೈಗಳಿಗೆ, ಅದೆಲ್ಲ ಮುಖಕ್ಕೆ ಮಸಾಜ್ ಮಾಡಿಸ್ಕೊಳ್ತಕ್ಕಂಥದ್ದು ಅಂತದೆಲ್ಲ ಮಾಡುವಾಗ, ಆ ಮಸಾಜ್ ಮಾಡುವಾಗ ಟ್ಯಾಪ್ ಮಾಡ್ತಾರೆ, ಕೆಲವೊಂದು ಕಡೆ ಟ್ಯಾಪ್ ಮಾಡ್ತಿರ್ತಾರೆ, ನೋಡಿರ್ಬೋದು. ಇದೆಲ್ಲ ಟಿಬೆಟು, ಜರ್ಮನ್, ಜಪಾನು, ಚೈನಾದಲ್ಲಿ ತುಂಬಾ ಪ್ರಚಲಿತವಾಗಿರ್ತಕ್ಕಂಥದ್ದು, ನೇಪಾಳಲ್ಲೆಲ್ಲ, ಆಮೇಲೆ ಬ್ಯಾಂಕಾಕು, ಹಾಂಗ್ಕಾಂಗು, ಈ ತರ ಇತ್ತ ಕಡೆ ಎಲ್ಲ ಈ ಟ್ಯಾಪಿಂಗು, ಬಾಡಿ ಮಸಾಜ್ ಎಲ್ಲ ತುಂಬಾ ಚೆನ್ನಾಗಿ ಪ್ರಚಲಿತವಾಗಿರ್ತಕ್ಕಂಥದ್ದು. ಎಷ್ಟೋ ಜನ ನಮ್ಮ ಇಂಡಿಯನ್ಸ್ ಆ ಕಡೆ ಹೋಗಿ ನಮ್ಮ ದೇಹಕ್ಕೆ ಮಸಾಜ್ ಅನ್ನ ಮಾಡಿಸ್ಕೊಂಡ್ ಬರೋದಕ್ಕೇನೆ ಹೋಗ್ತಾರೆ ಅಲ್ಲಿಗೆ. ಸೊ ಅಂದ್ರೆ ಆ ಮಸಾಜ್ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅಂದ್ರೆ ಆರೋಗ್ಯಕ್ಕೆ, ಜನಕ್ಕೆ ಅದು ಗೊತ್ತೇ ಇಲ್ಲ. ನಮ್ಮ ಇಂಡಿಯಾದಲ್ಲಿ, ನಮ್ಮ ಭಾರತದಲ್ಲಿ ಅಥವಾ ನಮ್ಮ ಒಂದು ಕರ್ನಾಟಕದಲ್ಲಿ ಯುಗಾದಿ ಹಬ್ಬ ಬಂತು, ದೀಪಾವಳಿ ಹಬ್ಬ ಬಂತು, ಯಾವ್ದಾದ್ರು ಹಬ್ಬ ಬಂತು, ಅಥವಾ ವಾರಕ್ಕೊಂದ್ಸಲ ಹಿಂದಿನ ಕಾಲದಲ್ಲಿ ಎಣ್ಣೆ ಹಚ್ಕೊಂಡು ದೇಹಕ್ಕೆಲ್ಲ ಮಸಾಜ್ ಮಾಡ್ತಾ ಸ್ನಾನವನ್ನ ಮಾಡ್ತಾ ಇದ್ರು. ಅಭ್ಯಂಗ ಸ್ನಾನ ಅಂತ ಮಾಡ್ತಾ ಇದ್ರು. ಚಿಕ್ಕ ಮಕ್ಳಿಂದ ದೊಡ್ಡವರವರೆಗೂ ಸಹ ಅದನ್ನ ಹಚ್ಕೊಂಡು, ಎಣ್ಣೆಯನ್ನ ಹಚ್ಕೊಂಡು ಮಸಾಜ್ ಮಾಡ್ಕೊಂಡು ಬಿಸಿಲಿನಲ್ಲಿ ಕೂತ್ಕೊಂಡು ಆಮೇಲೆ ಸ್ನಾನವನ್ನು ಮಾಡ್ತಾ ಇದ್ರು. ಅದರಿಂದ ದೇಹ ವಜ್ರಕಾಯ ಆಗ್ತಾ ಇತ್ತು, ಆರೋಗ್ಯಭರಿತವಾಗಿರ್ತಿತ್ತು, ಕಾಂತಿಯುತವಾಗ್ತಾ ಇತ್ತು. ಆದ್ರೆ ಇತ್ತೀಚೆಗೆ ನಾವೆಲ್ಲ ಈ ತರ ಒತ್ತಡದ ಜೀವನದಲ್ಲಿ ನಾವು ಓದಿರೋರು ಅಂತ ಹೇಳ್ತಾ ಅಥವಾ ಸಮಯ ಇಲ್ಲ ಅಂತ ಹೇಳ್ತಾ ತುಂಬಾ ಜನ ಇದನ್ನ ಬಿಟ್ಟು ಬಿಟ್ಟಿದ್ದಾರೆ. ಒಂದು ತಲೆಗೆ ಎಣ್ಣೆ ಹಚ್ಚೋದು ನಮ್ಗೆ ಆಗ್ತಾ ಇಲ್ಲ ಇವಾಗ. ಎಣ್ಣೆ ಹಚ್ಚಿದ ತಕ್ಷಣ ವಾಶ್ ಮಾಡ್ಕೊಂಡ್ಬಿಡ್ತೀವಿ. ತಲೆ ಸ್ನಾನ ಮಾಡ್ಬೇಕು ಅಂದ್ರೆ ಒಂಚೂರು ಎಣ್ಣೆ ಹಚ್ಕೊಂತೀವಿ, ಸ್ನಾನ ಮಾಡ್ಕೊಂಡ್ಬಿಡ್ತೀವಿ, ಎಣ್ಣೆ ಬಿಡೋದೇ ಇಲ್ಲ ತಲೆನಲ್ಲಿ. ಇದೇನಾಗ್ತಾ ಇದೆ ಅಂದ್ರೆ ನಮ್ಮ ಮೆದುಳು ಶಾಂತವಾಗ್ತಾ ಇಲ್ಲ. ನಾವು ಅಶಾಂತಿಯಿಂದ, ಕ್ರೋಧದಿಂದ, ಕೋಪದಿಂದ, ಯಾಕಂದ್ರೆ ಬಿಸಿ ಶಾಖ ಜಾಸ್ತಿ ಉತ್ಪತ್ತಿ ಆಗ್ತಾ ಇದೆ ನಮ್ಮ ದೇಹದಲ್ಲಿ. ಅದನ್ನ ತಂಪು ಮಾಡೋ ಮನಸ್ಥಿತಿ ನಮ್ಗಿಲ್ಲ ಇವಾಗ. ನಾವು ಎಳ್ನೀರ್ ಕುಡಿಯೋದಿಲ್ಲ, ನಿಂಬೆಹಣ್ಣಿನ ಪಾನಕ ಕುಡಿಯೋದಿಲ್ಲ, ಮಜ್ಜಿಗೆ ಕುಡಿಯೋದಿಲ್ಲ, ನೀರ್ ಜಾಸ್ತಿ ಕುಡಿಯೋದಿಲ್ಲ, ಮನೆಯಲ್ಲಿ ಶರಬತ್ತುಗಳು ಏನ್ ಮಾಡಿದ್ರು ಕುಡಿಯೋದಿಲ್ಲ. ನಾವ್ ಈಗಿನ ಕಾಲದವ್ರು ನಮ್ಗ್ ಬೇಡ, ನಮಗ್ ಟೈಮ್ ಇಲ್ಲ, ನಾವೆಲ್ಲ ಆರ್ಡರ್ ಮಾಡ್ಕೊಂಡು ಹೊರಗಡೆಯಿಂದ ಕುಡಿಯೋದು, ಏನ್ ಹೇಳ್ತೀವಿ ಅದನ್ನ ಪ್ರಿಸರ್ವೇಶನ್ ಮಾಡಿರೋ ಅಂತ ಒಂದು ವಸ್ತುಗಳನ್ನ ತಿನ್ನೋದು ಅದಲ್ವಾ, ಪ್ರಿಸರ್ವೇಟ್ ಮಾಡಿರ್ತೀವಲ್ಲ, ಎಲ್ಲ ಫ್ರಿಜ್ ಅಲ್ಲಿ ಇಟ್ಕೊಂಡು ತಿಂತೀವಿ. ಐಸ್ ಕ್ರೀಮ್ಸ್ ಇರ್ಬೋದು, ಇನ್ನೊಂದು ಬೇರೆ ಬೇರೆ ತರದೆಲ್ಲ ತರ್ಸ್ಕೊಂಡು ತಿನ್ನೋದು, ಅಥವಾ ಡ್ರಿಂಕ್ಸ್ ಎಲ್ಲ ಕುಡಿಯತಕ್ಕಂಥದ್ದು ಅದೆಲ್ಲ ಮಾಡ್ತಾರೆ. ಇದೆಲ್ಲ ಏನಾಗುತ್ತೆ ಅಂದ್ರೆ ದೇಹದಲ್ಲಿ ಅನಾರೋಗ್ಯ ಸೃಷ್ಟಿ ಮಾಡ್ತಾರೆ. ಇದು ನಮ್ಮ ಮೇಲಕ್ಕೆ ಗೊತ್ತಾಗೋದಿಲ್ಲ, ಈ ದೇಹಕ್ಕೆ ಗೊತ್ತಾಗಲ್ಲ ಸಡನ್ ಆಗಿ. ಅದು ಒಳಗಡೆ ಪಾರ್ಟ್ಸ್ ನ, ಜೀವಕೋಶಗಳನ್ನ, ರಕ್ತವನ್ನೆಲ್ಲ ಗಬ್ಬೆಬ್ಸ್ಕೊಂಡು, ಅಂದ್ರೆ ಅದೆಲ್ಲ ಮಲಿನ ಆದ ಮೇಲೇನೆ, ಅದೆಲ್ಲ ಕೆಲಸ ಕಾರ್ಯಗಳನ್ನು ನಿಲ್ಲಿಸದ ಮೇಲೇನೆ ನಮ್ಮ ದೇಹಕ್ಕೆ ತೊಂದರೆ ಆಗ್ತಕ್ಕಂಥದ್ದು.
ಅಲ್ಲಿವರೆಗೂ ನಮ್ಗೆ ಗೊತ್ತಾಗೋದಿಲ್ಲ. ಅಷ್ಟೊತ್ತಿಗೆ ನಮ್ಗಾಗ್ಲೇ 40-50 ವರ್ಷ ಆಗ್ಬಿಟ್ಟಿರುತ್ತೆ. ಸೊ ಇಂಥದ್ದೆಲ್ಲವನ್ನ ನಾವು ಸಮಸ್ಯೆ ದೂರ ಮಾಡ್ಕೊಳ್ಬೇಕು. ನಮ್ಗೆ ಸಮಯ ಇಲ್ಲ, ನಾವು ಅಂಥದ್ದೇ ತಿನ್ಬೇಕು ಇವಾಗ. ಮತ್ತೆ ಇನ್ನೊಂದು ಏನಂದ್ರೆ, ನಾವೆಲ್ಲ ತುಂಬಾ ಪಾಶ್ ಅಂತನೋ, ನಾವು ತುಂಬಾ ಓದಿರೋರು ಅಂತನೋ, ಅಥವಾ ನಾವು ಇಂಥ ಒಂದು ಸಿಟಿನಲ್ಲಿ ವಾಸ ಮಾಡ್ತಾ ಇದೀವಿ ಅಂತನೋ, ನಾವು ಯಾರಿಗಿಂತ ಕಮ್ಮಿ ಇಲ್ಲ ಅಂತ ಅನ್ಕೊಂಡು ಈ ತರ ಲೈಫ್ ಸ್ಟೈಲ್ ಅನ್ನು ಎಲ್ಲರೂ ಸೃಷ್ಟಿ ಮಾಡ್ಕೊಂತಾ ಇದ್ದಾರೆ. ಅವ್ರಿಗೆ ಅವರೇ ಊಹೆ ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ನೋಡಿ, ಪ್ರತಿದಿನ ನಿಂಬೆಹಣ್ಣಿನ ಪಾನಕ ಕುಡಿಯೋದು ಎಷ್ಟು ಒಳ್ಳೇದು ಅಂತಂದ್ರೆ, ನಾವ್ ಎಳ್ನೀರ್ 40-50 ರೂಪಾಯಿ ಕೊಡೋದಕ್ಕೆ ಯೋಚನೆ ಮಾಡ್ತೀವಿ. ಅದೇ ತಿಂಗಳಿಗೆ ಒಂದ್ ಯಾವ್ದೋ ಒಂದು ಕೂಲ್ ಡ್ರಿಂಕ್ಸ್ ತಗೊಂಡ್ ಕುಡಿಯೋದಕ್ಕೋ, ಇನ್ನೇನೋ ಹೊರಗಡೆ ಹೋಗಿ ಜ್ಯೂಸು, ನಾವೀಗ ಫ್ರೆಶ್ ಜ್ಯೂಸ್ ಅಂತ ಹೇಳಿ ತಗೊಂತೀವಿ, 100 ರೂಪಾಯಿ 500 ರೂಪಾಯಿವರೆಗೂ ಇರುತ್ತೆ ಫ್ರೆಶ್ ಜ್ಯೂಸ್. ಅಂಥದ್ದನ್ನ ನಾವು ತಗೊಳ್ಳೋದು ಒಂಥರ ಪ್ರೆಸ್ಟೀಜ್ ಅಂತ ಅನ್ಕೊಳ್ತೀವಿ. ಅದೇ ನಾವು ಡ್ರೈ ಫ್ರೂಟ್ಸ್ ಇರ್ಬೋದು ಅಥವಾ ಫ್ರೂಟ್ಸ್ ಮನೇಲಿ ತಂದು ಫ್ರೆಶ್ ಆಗಿ ನಾವು ಮಿಕ್ಸಿನಲ್ಲಿ ಹಾಕಿ ಮಾಡ್ಕೊಂಡು ಕುಡಿಯೋದಕ್ಕೆ ನಮ್ಗೆ ಕಷ್ಟ ಆಗ್ಬಿಡುತ್ತೆ. ಅಥವಾ ಬೇಡ, ಜ್ಯೂಸೇ ಬೇಡ, ಹಣ್ಣನ್ನ ತಿನ್ನೋಕೆ ನಮ್ಗೆ ಕಷ್ಟ, ಹಣ್ಣು ಸೇರಲ್ಲ ನಮ್ಗೆ. ಚಾಕ್ಲೇಟು, ಬಿಸ್ಕೆಟ್ಸು, ಪಿಜ್ಜಾ, ಬರ್ಗರು, ಇನ್ನೊಂದೇನೋ ನೂಡಲ್ಸು, ಆಮೇಲೆ ಗೋಬಿ ಮಂಚೂರಿ, ಆಮೇಲೆ ಇನ್ನೇನೋ ಇರುತ್ತಲ್ಲ, ಬೇಲ್ಪುರಿ, ಸೇವ್ಪುರಿ, ಇದೆಲ್ಲ ಈಸಿಯಾಗಿ ನಮ್ಗೆ ಆರಾಮಾಗಿ ಹೋಗುತ್ತೆ. ಇದೆಲ್ಲ ತಿಂದ್ರ ಆಸೆಗೆ ತಿನ್ಬೇಕು, ಆದ್ರೆ ಅದೇ ಲೈಫ್ ಆಗ್ಬಾರ್ದು. ಅದ್ರ ಜೊತೆಗೆ ಈ ತರದ್ದು ಮನೆಯಲ್ಲಿ ಮಾಡ್ಕೊಂಡು ತಿನ್ನುವಂಥದ್ದು. ಏಲಕ್ಕಿ ನೋಡ್ರಿ, ಲವಂಗ, ಏಲಕ್ಕಿ, ಉಪ್ಪು, ಮೆಣಸು ಇದೆಲ್ಲ ಹಾಕೊಂಡು ಜ್ಯೂಸ್ಗೆ ಒಂದ್ ಸ್ವಲ್ಪ ತಗೊಂಡು ಪುದೀನ, ಎಷ್ಟು ಶಾಂತವಾಗಿರುತ್ತೆ ಮನಸ್ಸು. ಮತ್ತೆ ಎಲ್ಲ ಕೊಳಕು ಒಳಗಡೆ ಇರ್ತಕ್ಕಂಥ ಮಲಿನತೆ ಎಲ್ಲ ಆಚೆ ಹೋಗ್ಬಿಡುತ್ತೆ. ಇದೆಲ್ಲ ಯಾವಾಗ ನಾವು ರೂಢಿಸ್ಕೊಂತ ಇದೀವಿ? ಯಾಕೆ ನಾವೆಲ್ಲ ಬಿಟ್ಬಿಟ್ಟಿದೀವಿ? ನಮ್ಮ ಅಪ್ಪ ಅಮ್ಮನೋ, ಅಜ್ಜಿ ಅಜ್ಜನ, ಅತ್ತೆ ಮಾವನೋ ಹೇಳಿ ಅಂದ್ರೆ ಹಿರಿಯರು ಗುರುಗಳು ಹೇಳೋ ಮಾತು ನಮ್ಗೆ ಯಾಕೆ ಇಷ್ಟ ಆಗೋದಿಲ್ಲ? ಹೋಗ್ಲಿ, ಅವರೆಲ್ಲ ಹೇಳೋದ್ ಬೇಡಪ್ಪ, ನಮಗೆ ಜ್ಞಾನ ಇದಲ್ವಾ, ನಮ್ಗೆಲ್ಲ ಓದಿ ತಿಳ್ಕೊಂತೀವಲ್ಲ, ಎಷ್ಟೊಂದ್ ಮಾತಾಡ್ತೀವಲ್ಲ ನಮಗ್ ಗೊತ್ತು ಅಂತ, ಮತ್ ನಾವ್ ಯಾಕೆ ಅಳವಡಿಸ್ಕೊಂತ ಇಲ್ಲ? ಹೌದಾ ಇಲ್ಲ? ಕೊರೋನಾ ಬಂತು, ಅದ್ರ ಬಗ್ಗೆ ಮಾತಾಡೋಣ ಮಾತಾಡ್ತೀವಿ, ರಾಜಕೀಯ ಬಗ್ಗೆ ಮಾತಾಡ್ತೀವಿ, ದೇಶದ ಬಗ್ಗೆ ಮಾತಾಡ್ತೀವಿ, ಎಲ್ಲದ್ರ ಬಗ್ಗೆ ಮಾತಾಡ್ತೀವಿ. ನಾವು ನಮ್ಮ ಆರೋಗ್ಯದ ಬಗ್ಗೆ ಮಾತಾಡೋಣ ಅಂದ್ರೆ ನಮಗ್ ಸಮಯ ಇಲ್ಲ, ನಮ್ಗದಿಲ್ಲ, ನಮ್ಗಿದಿಲ್ಲ, ಅವ್ರ ಇಷ್ಟಪಡಲ್ಲ, ಇವ್ರು ಇಷ್ಟಪಡಲ್ಲ ಅಂತ ಹೇಳ್ತೀವಿ. ಈ ತರ ನಮ್ಮ ಬಗ್ಗೆ ಬಂದಿದ ತಕ್ಷಣ ನಮ್ಗೆ ಯಾರು ಯಾವ್ದು ಸರಿ ಇಲ್ಲ ಅಂತ ಅನ್ಸ್ಬಿಡುತ್ತೆ. ಇನ್ನೆಲ್ಲ ಮಾತಾಡೋ ಜ್ಞಾನ ಇರೋ ನಮಗೆ ಅಕ್ಕಪಕ್ಕದವ್ರದ್ದು ಅವರು ಇವ್ರದ್ದು ಎಲ್ಲ ಮಾತಾಡೋ ನಾವು ನಮ್ಮ ಬಗ್ಗೆ, ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಮಾಡ್ತಾ ಇದ್ವಿ. ಹಂಗಾಗಿ ಪ್ರತಿದಿನ ನಾವು ಇದನ್ನೆಲ್ಲವನ್ನ, ಈ ಟಾಕ್ಸಿನ್ಸ್ ಏನಿರುತ್ತಲ್ವಾ ಒಳಗಡೆ ಮಲಿನತೆ ಸೇರ್ಕೊಂಡ್ಬಿಟ್ಟಿರುತ್ತಲ್ಲ ಇಷ್ಟು ವರ್ಷದೆಲ್ಲ, ನಾನು ಅದನ್ನೆಲ್ಲ ತೆಗೆಯೋದೇ ಈ ಆಸನಗಳು, ಪ್ರಾಣಾಯಾಮ, ಟ್ಯಾಪಿಂಗ್ ಥೆರಪಿ ಮತ್ತು ಧ್ಯಾನ. ದಿನ ಮಾಡ್ಕೊಬೇಕು, ದಿನ ಮಾಡ್ಕೊಬೇಕು ನಾವು.